ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಈ ಲ್ಯಾಂಡ್ ಜಿಹಾದ್, ಲವ್ ಜಿಹಾದ್ ಆಯಿತು, ಲ್ಯಾಂಡ್ ಜಿಹಾದ್, ಈ ವಕ್ಫ್ ಬೋರ್ಡ್ ಏನು ಅವಾಂತರಗಳನ್ನು ಸೃಷ್ಟಿ ಮಾಡಿದೆ. ರೈತರ ಜಮೀನು ಕಬಳಿಕೆ ಮಾಡ್ತಾ ಇದ್ದಾರೆ, ಮಿಲಿಟರಿ ಜಮೀನ್ ಮೇಲೆ ಕ್ಲೈಮ್ ಮಾಡ್ತಾ ಇದ್ದಾರೆ, ರೈಲ್ವೆ ಜಮೀನ್ ಮೇಲೆ ಕ್ಲೈಮ್ ಮಾಡ್ತಾ ಇದ್ದಾರೆ, ಫಾರೆಸ್ಟ್ ಜಮೀನ್ ಮೇಲೆ ಕ್ಲೈಮ್ ಮಾಡ್ತಾ ಇದ್ದಾರೆ. ಅಂದರೆ ಇವರು ಕಂಡಿದ್ದೆಲ್ಲ, ಇವರು ಮನಸ್ಸಿಗೆ ಕಂಡಿದ್ದೆಲ್ಲ ಆಸ್ತಿಗಳ ಮೇಲೆ ಈ ವಕ್ಫ್ ಬೋರ್ಡ್ ಅನ್ನೋ ಭೂತ, ಮುಸಲ್ಮಾನರ ಭೂತ ಕಾಡ್ತಾ ಇದೆ. ಅದಕ್ಕೋಸ್ಕರ ವಿಧಾನಸಭೆಯಲ್ಲಿ ನಾವು ನಿಲುವಳಿ ಸೂಚನೆಯನ್ನು ತಂದಿದ್ರಿ, ವಿಧಾನಸಭೆಯಲ್ಲಿ ಇದಕ್ಕೆ ಹೋರಾಟವನ್ನು ಮಾಡಿದಿರಿ, ಇಮಿಡಿಯೇಟ್ ಆಗಿ ಕೊಡಬೇಕು ಅಂತೇಳಿ. ಈಗ ಸ್ಪೀಕರ್ ಅವರು ಒಪ್ಕೊಂಡಿದ್ದಾರೆ, ಕ್ವಶನ್ ಅವರ್ ಆದ ತಕ್ಷಣ ನಿಮಗೆ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ನಾವು ಈ ವಕ್ಫ್ ಬೋರ್ಡ್ನ ವಿಚಾರವನ್ನು ತಾರ್ಕಿಕ ಅಂತ್ಯಕ್ಕೆ ಮುಟ್ಟಿಸ್ತೀರಿ ನಾವು. ಯಾಕಂದರೆ ಇಡೋ ಸಮಯನೇ ಕಡಿಮೆ ಇವತ್ತು. ಅದರಲ್ಲೂ ಉತ್ತರ ಕರ್ನಾಟಕದ ಚರ್ಚೆಗೆ ಸೋಮವಾರ ಮತ್ತು ಮಂಗಳವಾರ, ಬುಧವಾರ ಉತ್ತರ ಕರ್ನಾಟಕ ಚರ್ಚೆಗೆ ಸೀಮಿತ ಮಾಡಿದ್ದೀರಿ. ಸೊ ಅದರ ಜೊತೆಗೆ ನಮ್ಮ ಈ ಗರ್ಭಿಣಿಯರ ಸಾವಾಗ್ತಾ ಇದೆ, ಮಕ್ಕಳ ಸಾವಾಗ್ತಾ ಇದೆ, ಇದು ಕೂಡ ನಾವು ಬುಧವಾರ ಗುರುವಾರ ಇದನ್ನು ಚರ್ಚೆಯನ್ನ ತೆಗೆದುಕೊಳ್ತೀರಿ. ನಾವು ಸರ್ಕಾರವನ್ನ ಕೇಳಿದ್ರಿ, 10 ದಿನ ಇದ್ದಿದ್ದನ್ನ 9 ದಿನಕ್ಕೆ ಇಳಿಸಿದ್ದಾರೆ. ಅದಕ್ಕೆ ರೀಸನ್ ಕೊಡ್ತಾ ಇದ್ದಾರೆ, ಕನ್ನಡ ಸಾಹಿತ್ಯ ಸಮ್ಮೇಳನ ಇದೆ, ಅದಕ್ಕೋಸ್ಕರ ಸಹಕಾರ ಮಾಡಬೇಕು ಅಂತ. ನಾನು ಹೇಳಿದೆ, ನಿಮಗೆ 23ನೇ ತಾರೀಕು ಆದಮೇಲೆ ಸಾಹಿತ್ಯ ಸಮ್ಮೇಳನ ಮುಗಿದ ಮೇಲೆ ಅಧಿವೇಶನನ ಕಂಟಿನ್ಯೂ ಮಾಡಿ 3 ದಿನ ಲೀವ್ ಕೊಟ್ಟು ಅನ್ನೋ ಸಲಹೆಯನ್ನು ಕೂಡ ನಾನು ಕೊಟ್ಟಿದ್ದೀನಿ. ಆದರೆ ಅವರು ಮಹಾತ್ಮ ಗಾಂಧೀಜಿಯವರ ಒಂದು ಕಾರ್ಯಕ್ರಮವನ್ನು 3 ದಿನ ಇಡೀ ರಾಜ್ಯದಲ್ಲಿ ನಾವು ಮಾಡ್ತಾ ಇದ್ದೀರಿ, 24, 25, 26, ಅದಕ್ಕೋಸ್ಕರ ಆಗಲ್ಲ ಅಂತ ಸಬೂಬನ್ನು ಹೇಳ್ತಾ ಇದ್ದಾರೆ. ಹೆಚ್ಚು ದಿನ ಅಧಿವೇಶನ ನಡೆದಿದ್ರೆ ಇನ್ನು ಈ ಹಗರಣಗಳೇನಿತ್ತು, ಲಿಕ್ಕರ್ ಹಗರಣ 700 ಕೋಟಿ ತಿಂದಿರೋ ಅಂಥದ್ದು, ಅದ್ರ ಜೊತೆಗೆ ರೇಷನ್ ಕಾರ್ಡು BPL ಹೋಗಿ APL ಆಗಿರುವಂಥದ್ದು, ಮತ್ತೆ ಈ ಡ್ರಗ್ ಮಾಫಿಯಾ, ಈ ಥರದೆಲ್ಲ ವಿಚಾರಗಳನ್ನು ಚರ್ಚೆ ಆಗಬೇಕಾಯಿತು ಅಂತ ನನಗನ್ಸ್ತತೆ. ಇದಕ್ಕೆ ಈ ಸದನದಲ್ಲಿ ಕಾಂಗ್ರೆಸ್ ಪಾರ್ಟಿಗೆ, ಆಡಳಿತ ಮಾಡುವಂಥ ಕಾಂಗ್ರೆಸ್ ಪಾರ್ಟಿಗೆ ಇಲ್ಲಿ ಚರ್ಚೆ ಮಾಡೋಕ್ಕೆ ಅವರು ಆಸಕ್ತಿ ತೋರಿಸ್ತಾ ಇಲ್ಲ ಅಂತ ಕಾಣಿಸ್ತಾ ಇದೆ. ಆದಷ್ಟು ಬೇಗ ಸದನವನ್ನು ಮುಗಿಸಿ ಹೋಗ್ಬೇಕು ಅನ್ನೋ ತರಾತುರಿಯಲ್ಲಿ ಇಲ್ಲಿನ ಆಡಳಿತ ಪಕ್ಷ ಇರೋದು ಬಹಳ ಒಳ್ಳೆ ಬೆಳವಣಿಗೆ ಅಲ್ಲ.